ಆಂಧ್ರಪ್ರದೇಶದ ಪ್ರಕಾಶಂ ಜಿಲ್ಲೆಯ ಅನಾಥ ವೃದ್ಧರೋರ್ವರಿಗೆ ಆಶ್ರಯ ನೀಡಿದ ದಾಂಡೇಲಿಯ ಮಾರುತಿ ನಗರದ ಎಜಿಕೆಲ್ ಗಜ್ಜ ಫೌಂಡೇಶನ್ ವೃದ್ಧಾಶ್ರಮ. ಆಂಧ್ರಪ್ರದೇಶದ ಪ್ರಕಾಶಂ ಜಿಲ್ಲೆಯಿಂದ ಕಳೆದ ಕೆಲ ದಿನಗಳಿಂದ ದಾಂಡೇಲಿ ನಗರಕ್ಕೆ ಬಂದು ದೇವಸ್ಥಾನ ಹಾಗೂ ಅಲ್ಲಿ ಇಲ್ಲಿ ಎಂದು ಕೊನೆಗೆ ನಗರದ ಬಸ್ ನಿಲ್ದಾಣದಲ್ಲಿ ತಂಗಿದ್ದ ವೃದ್ಧರೋರ್ವರಿಗೆ ದಾಂಡೇಲಿಯ ಮಾರುತಿ ನಗರದ ಎಜಿಕೆಲ್ ಗಜ್ಜಾ ಫೌಂಡೇಶನ್ ವೃದ್ಧಾಶ್ರಮವು ಆಶ್ರಯ ನೀಡಿದ ಮಾನವೀಯ ಘಟನೆ ಇಂದು ಶುಕ್ರವಾರ ಬೆಳಿಗ್ಗೆ 10:30 ಗಂಟೆ ಸುಮಾರಿಗೆ ನಡೆದಿದೆ. ಆಂಧ್ರಪ್ರದೇಶದ ಪ್ರಕಾಶಂ ಜಿಲ್ಲೆಯ ಗಾಮರ್ಲ ರಾಮರಾವ್ ಎಂಬವರೇ ಅನಾಥ ವೃದ್ಧರಾಗಿದ್ದು, ತಿನ್ನಲು ಆಹಾರ ಸಿಗದೆ ತೀವ್ರ ಕಂಗಾಲಾಗಿದ್ದರು. ಇದನ್ನು ನೋಡಿದ ಮಾರುತಿ ನಗರದ ಎಜಿಕೆಲ್ ಗಜ್ಜಾ ಫೌಂಡೇಶನ್ ವೃದ್ಧಾಶ್ರಮದ ಅಧ್ಯಕ್ಷರಾದ ಚಿನ್ನಯ್ಯ ಆಶೀರ್ವಾದಂ ಗಜ್ಜ ಅವರು ವೃದ್ಧ ಗಾಮರ್ಲ ರಾಮರಾವ್ ಅವರನ್ನು ತಮ್ಮ ಆಶ್ರಮಕ್ಕೆ ಕರೆದೊಯ್ದು ಮಾನವೀಯತೆಯನ್ನು ಮೆರೆದಿದ್ದಾರೆ. ನಿಮ್ದು?
పేరు?
పేరు రామారావు.
ಆ?
దామర్ల రామారావు.
రామారావు.
ಊರು?
ఊరు కేరళ, కేరళ.
ಕೇರಳ?
చీరాల.
కేరళ, ప్రకాశం జిల్లా.
ಆಂಧ್ರ ಪ್ರದೇಶ. ಯಾರು ಇಲ್ವಾ ನಿಮಗೆ?
ఎవరు లేరా?
ಯಾರು ಇಲ್ಲ.
భార్య, కొడుకులు?
భార్య, ఒక కొడుకున్నాడు.
సారీ చెప్పు.
ఒక కొడుకున్నాడు, ఒక కొడుకు చచ్చిపోయాడు, భార్య ఉంది.
ఇటు బయటికి ఎందుకు వచ్చిన నువ్వు? ಸರ್, ಪ್ರಕಾಶಂ ಡಿಸ್ಟಿಕ್. ಯಾವುದೋ ದೇವಸ್ಥಾನ ಒಳಗೆ ಉಳಿದಾರಂತ. ಅವರು ವಾರಕ್ಕೆ ಒಂದು ಸಲ ಊಟ ಕೊಡ್ತೀನಿ ಅಂದ ಮೇಲೆ ಅವರು ಹೊರಗೆ ಬಂದಿದ್ದಾರೆ. ಇವತ್ತು ನಮ್ಮ ಕಡೆ ಚಾ ಕುಡಿಯೋಕೆ ಬಂದರು. ನಾ ಕೇಳಿದ ಮೇಲೆ ಯಾರೂ ದಿಕ್ಕಿಲ್ಲ, ಹೊರಗೆ ಹಾಕಿದ್ರು, ಹೆಂಡತಿ ಮಗ ಇದ್ದಾನಂದ್ರೆ. ಅವ್ರ ಊರು ಪ್ರಕಾಶಂ ಡಿಸ್ಟಿಕ್, ಚೀರಾಲ, ಆಂಧ್ರ ಪ್ರದೇಶ. ಅದಕ್ಕೆ ಅವ್ರು ಬಂದರೆ ಆಶ್ರಮ ಕರ್ಕೊಂಡು ಹೋಗ್ತೀನಿ, ಬರ್ತೀನಿ ಏನಂತ ಹೇಳ್ತಾರೆ. ಹ್ಞೂ ಅಂದಿದ್ರು. ಅವ್ರನ್ನ ನಾಷ್ಟ ಮಾಡಿಸಿ ಕುಂದಿರಿಸಿ ತಮಗೆ ಕರೆಸಿದ್ರು.